ಪೂಜೆ ಮಾಡುವಾಗ ನಾವು ಯಾವುದೇ ಸಂದರ್ಭದಲ್ಲಿ ಇಂತಹ ತಪ್ಪುಗಳನ್ನು ಮಾಡಲೇಬಾರದು. ಅದರಲ್ಲೂ ಶಿವನ ಪೂಜೆ. ಶಿವ ಎನ್ನುವ ಪದದಲ್ಲಿಯೇ ಶ್ರೀ ಎಂದ್ರೆ ಶಾಶ್ವತವಾದ ಆನಂದ ಹಾಗೂ ಗಂಡಸರ ಶಕ್ತಿಯೂ ಹೌದು, ಆನಂದವೂ ಹೌದು. ಶ್ರೀ ಎಂದ್ರೆ ಗಂಡಸರ ಶಕ್ತಿ, ವಾ ಎಂದ್ರೆ ಮಹಿಳೆಯರ ಶಕ್ತಿ ಎಂದು ಅರ್ಥೈಸುತ್ತದೆ. ಶಿವನನ್ನ ಪೂಜಿಸೋದ್ರಿಂದ ಆ ವ್ಯಕ್ತಿಯ ಜೀವನದಲ್ಲಿ ಮಾಡಿರುವಂತಹ ಎಲ್ಲಾ ಪಾಪಗಳು ತೊಲಗಿ ಪರಿಹಾರವಾಗುತ್ತದೆ ಎಂಬುದು ನಂಬಿಕೆ. ಹಿಂದೂ ಪುರಾಣಗಳ ಪ್ರಕಾರ ಸೋಮವಾರ ಶಿವನಿಗೆ ಪ್ರತ್ಯೇಕವಾದ ಹಾಗೂ ವಿಶೇಷವಾದಂತಹ ದಿನ. ಸೋಮವಾರದಂದು ಪೂಜಿಸೋದ್ರಿಂದ ಶಿವನು ಭಕ್ತರ ಕೋರಿಕೆಗಳನ್ನು ಸುಲಭವಾಗಿ ಹಾಗೂ ಅತ್ಯಂತ ವೇಗವಾಗಿ ನೆರವೇರಿಸ್ತಾನೆ ಎಂಬುದು ಇದರ ನಂಬಿಕೆಯಾಗಿದೆ. ಹಾಗಾಗಿ ಸೋಮವಾರದಂದು ಶಿವನಿಗೆ ಪೂಜಿಸುವಾಗ ಕೆಲವೊಂದು ಜಾಗೃತಿಯ ವಿಷಯಗಳನ್ನು ಅನುಸರಿಸಬೇಕಾಗುತ್ತೆ. ಅದು ಏನಂತ ಈಗ ತಿಳಿದುಕೊಳ್ಳೋಣ ಬನ್ನಿ. ದೇವನಿಗೆ ಬಿಲ್ವಪತ್ರೆ ಅಂದ್ರೆ ತುಂಬಾ ಪ್ರಿಯ. 3 ಎಳೆಯ ಬಿಲ್ವಪತ್ರೆ ಶಿವನಿಗೆ ಅರ್ಪಿಸುವುದು ಶಿವನಿಗೆ ಅತ್ಯಂತ ಪ್ರಿಯವಾದ ವಿಧಾನವಾಗಿದೆ. ಹೀಗೆ ಮಾಡೋದ್ರಿಂದ ನಮ್ಮ ಹಿಂದಿನ 3 ಜನ್ಮದ ಪಾಪಗಳು ಪರಿಹಾರವಾಗುತ್ತದೆ ಎಂಬುದು ವಾಡಿಕೆ. ಬಿಲ್ವಪತ್ರೆ ತ್ರಿಶೂಲದ ಸಂಕೇತ. ಈ ಬಿಲ್ವಪತ್ರೆಯನ್ನ ಗಿಡದಿಂದ ಕಿತ್ಕೊಳ್ಳುವಾಗ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಬಿಲ್ವಪತ್ರೆಯನ್ನ ಇನ್ನು ಸೋಮವಾರ, ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ, ಮಕರ ಸಂಕ್ರಾಂತಿ ದಿನ, ಅಷ್ಟಮಿ ನವಮಿ ದಿನ ಬಿಲ್ವಪತ್ರೆಯನ್ನ ಮರದಿಂದ ಕೀಳಲೇಬಾರದು. ಹಾಗೂ ಚಿಕ್ಕ ಚಿಕ್ಕ ಎಲೆಗಳಂತಿರುವ ಬಿಲ್ವಪತ್ರೆ ಎಲೆಗಳನ್ನ ಕಿತ್ತು ತರುವುದು ಕೂಡ ಅಷ್ಟು ಒಳ್ಳೆಯದಲ್ಲ. ಚೆನ್ನಾಗಿ ಬಿಲ್ವಪತ್ರೆಯನ್ನ ನೀರಿನಿಂದ ಶುಭ್ರಗೊಳಿಸಿ ಅದನ್ನು ಶಿವನಿಗೆ ಸಮರ್ಪಿಸಬೇಕು. ಹಾಗೂ ಶಿವನಿಗೆ ಅರಿಶಿನ ಹಾಗೂ ಕುಂಕುಮವನ್ನ ಕೂಡ ಇಡಬಾರದು. ಅರಿಶಿನ ಹಾಗೂ ಕುಂಕುಮದ ಬದಲು ಶಿವನಿಗೆ ಗಂಧದ ಬೊಟ್ಟಿಟ್ಟು ಅಲಂಕರಿಸಬೇಕು. ನಿತ್ಯವೂ ಧ್ಯಾನದಲ್ಲಿರುವ ಶಿವನಿಗೆ ಅರಿಶಿನ ಕುಂಕುಮ ಬದಲಾಗಿ ಗಂಧವನ್ನ ಇಡೋದು ಶ್ರೇಷ್ಠ. ಹಾಗೂ ಶಿವನಿಗೆ ಸಮರ್ಪಿಸುವ ಹಣ್ಣುಗಳಲ್ಲಿ ಯಾವುದೇ ನಿಯಮಗಳಿಲ್ಲ, ಯಾವುದೇ ಹಣ್ಣನ್ನಾದ್ರೂ ಸಮರ್ಪಿಸಬಹುದು. ಹಾಗೂ ಶಿವನಿಗೆ ಸಮರ್ಪಿಸುವ ಹೂಗಳಲ್ಲಿ ಸಂಪಿಗೆ ಹೂವು ಇರದಂತೆ ನೋಡ್ಕೊಳ್ಬೇಕು. ಸಂಪಿಗೆ ಹೂವು ಶಿವನ ಪೂಜೆಗೆ ನಿಷಿದ್ಧವಾದ ಹೂವಾಗಿದೆ, ಹಾಗಾಗಿ ಅದನ್ನ ಶಿವನಿಗೆ ಸಮರ್ಪಿಸಬಾರದು. ಹಾಗೂ ಒಂದ್ ವೇಳೆ ನೀವು ಮನೆಯಲ್ಲಿ ಶಿವನ ವಿಗ್ರಹವನ್ನ ಇಟ್ಕೊಂಡಿದ್ರೆ ಪ್ರತಿದಿನ ಶಿವನಿಗೆ ಅಭಿಷೇಕ ಮಾಡೋದನ್ನ ಮರಿಬಾರದು. ಹಾಗೂ ಶಿವನ ಅಭಿಷೇಕಕ್ಕೆ ತೆಂಗಿನಕಾಯಿಯ ನೀರನ್ನ ಇಡಲೇಬಾರದು ಅಥವಾ ಹಳೆ ನೀರನ್ನ ಬಳಸಬಾರದು. ಹಾಗೂ ಶಿವನ ಪೂಜೆಗೆ ಮೊದಲು ವಿನಾಯಕನಿಗೆ ಪೂಜಿಸೋದು ಒಳ್ಳೇದು. ಹೀಗೆ ಮಾಡಬೇಕೆಂದು ಶಿವನೇ ಹೇಳಿದ್ದಾನೆ ಎಂದು ಪುರಾಣಗಳಲ್ಲಿ ತಿಳಿಸಲಾಗಿದೆ. ಶಿವನಿಗೆ ಸಮರ್ಪಿಸುವ ಹೂವು ಹಣ್ಣು ಯಾವುದೇ ಆಗಲಿ ಅದಕ್ಕೂ ಮೊದಲು ವಿನಾಯಕನಿಗೆ ಸಮರ್ಪಿಸೋದು ಒಳ್ಳೆಯದು. ತುಳಸಿ ಎಲೆಗಳನ್ನ ಇಡಲೇಬಾರದು. ಶಿವನಿಗೆ ಪೂಜೆ ಮಾಡುವ ಮೊದಲು ದೇಹವನ್ನ ಶುಚಿಗೊಳಿಸಿಕೊಂಡು ಶುಭ್ರವಾಗಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನ ಧರಿಸಿ ಪೂಜಿಸೋದು ಶ್ರೇಯಸ್ಸು. ಹಾಗೂ ಸೂರ್ಯೋದಯದ ಸಮಯದಲ್ಲಿ ಪೂಜಿಸೋದ್ರಿಂದ ಇನ್ನೂ ಹೆಚ್ಚು ಫಲವನ್ನ ಪಡಿಬಹುದು. ಹಾಗೂ ಶಿವನ ಪೂಜೆ ಮಾಡುವಾಗ ಓಂ ನಮಃ ಶಿವಾಯ ಮಂತ್ರವನ್ನ ತಪ್ಪದೆ ಹೇಳಿ ಪೂಜಿಸಬೇಕು. ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಿಯ ಆರಾಧನೆ ಮಾಡ್ತಾ ಜನರ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾ ಬಂದಿರೋ ಮಹಾಪಂಡಿತ ಶ್ರೀ ಲೋಕನಾಥ್ ಭಟ್ ಕುಡ್ಲ ನಿಮ್ಮ ಜೀವನದ ಅತ್ಯಂತ ಕಷ್ಟದ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಫೋನ್ನಲ್ಲಿ ನೀಡ್ತಾರೆ. ಈಗಾಗಲೇ ಮಹಾಗುರುಗಳಿಂದ ಅನೇಕ ಜನರು ಉತ್ತಮ ನೌಕರಿ ಪಡೆದಿದ್ದಾರೆ. ಹಾಗೆಯೇ ಮಹಾಗುರುಗಳು ತಂತ್ರ ಮಂತ್ರ ವಿದ್ಯೆಗಳಿಂದ ಸೂಕ್ತ ಪರಿಹಾರ ಕೊಡ್ತಾರೆ. ಶತ್ರುಗಳಿಗೆ ತಕ್ಕ ಪಾಠ ಕಲಿಸಲು ಅಥವಾ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳಾಗಿದ್ರೆ ಅಥವಾ ಅತ್ತೆ ಸೊಸೆ ಜಗಳ.
ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳಿದ್ರೆ, ಇನ್ನೂ ಗುಪ್ತ ಸಮಸ್ಯೆಗಳಿದ್ರೂ ಸಹ ಈ ಕೂಡಲೇ ಕರೆ ಮಾಡಿ 9845597214. ಹಾಗೆ jyothishya darshana ನಮ್ಮ ಈ ಯೂಟ್ಯೂಬ್ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.